Hosmar Suryashree Ratna Sadashiva ಶೆಟ್ಟರ್ನ ನಾವರದ ಮಲ ಚಾನ್ಸ್ ಇರಲು.
ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನ ನಾವರದ ಮಲ ವಿಭಾಗದ ಚಾನ್ಸರ್ಲು ಕೋಟಿ ಕರೆಕ್ಟ್ ಬರೋದು ಪಡ ಹೊಸ್ಮಾರು ಸೂರ್ಯಶ್ರೀ ಹೊಸ್ಮಾರು 11.33 11.233.
ಇರುವಲ್ ಪಾನಿಲ ಬಾಳಪೂಷ.
ಅಣ್ಣ ನಾಯರ್ದ ಚಾನ್ಸ್ ಇರುತ್ತೆ ಬೆಲೆ ಅಣ್ಣ ನಿಕುಲು.
ಶೇಖರನ ಕರೆಕ್ ಜಪ್ಪನಾಗನೆ ತಡ ಮಾಡ್ತಿದ್ದೀರಿ ದಾದ ಒಂದು ಜತದ ಏನಾದ್ರು ಬೊಕ್ಕ ಚಾನ್ಸ್ ಗಿಡ ಅವರ ಈತ್ ಬರ್ತದಾಯ್ ಇತ್ತ ನಾವರದಲ್ಲಿ ವಿಭಾಗದಾಗ ರಡ್ಡು ಕರೆಕ್ಟ್ಲ ಚಾನ್ಸ್ ಗಿಡ ಅಜ್ಜೇರಿ ಶೇಖರನ.
ಕೋಟಿಕ್ಕರೆ ಪಿತ್ರೋಡಿ ಕಲಾಯಿ ಬೈಲು ಚೇತನ್ ಸುವರ್ಣರಿಗೆ ಚೆನ್ನೈಕರೆ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ ನೆರ್ಲೆಗ್. ಚೆನ್ನಯ ಕರುತ್ತ ಚೆನ್ನಯ ಕರುತ್ತ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರನ 11.87 12.60.
ಮಾಣಿ ಅಶ್ರಫ್ ಕರ್ನೀರ್ ಅಶ್ರಫ್ ಕೋಟಿ ಕರಡ್ ಚೆನ್ನೈ ಕರಡ್ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನೆರ್ಲು. ಚೆನ್ನೈ ಕರೆತ ಚೆನ್ನೈ ಕರೆತ ಚೆನ್ನೈ ಕರೆತ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನೆರ್ಲು 11.49 11.82.
ಕೋಟಿಕರೆ ಹೊಸ್ಮಾರು ಸೂರ್ಯಶ್ರೀಗೆ ಚೆನ್ನೈ ಮರಳುಡಿಗೆ ಕೆಳಗಿನ ಮನೆಗೆ. ಕೋಟಿ ಕರೆತ ಕೋಟಿ ಕರೆತ 11.68 12.19. ಕೋಟಿ ಕರೆತ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟನೇರ್ಲು 32ನೇ ವರ್ಷದ ಅಡ್ವೆ ನಂದಿಕೂರುದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಡೆ ಭಾಗವಹಿಸಿದ 23 ತೇರ್ಲಿಡಿ ಸುರೂತ ಫೈನಲ್ ಪ್ರವೇಶ ಮಲ್ತೀರಿ. ಅವರ ಚಪ್ಪಾಳೆ ತಟ್ಟುನ ಕ್ರಮ ಉಂಡು ನೆಕ್.
ಫೈನಲ್ ಪ್ರವೇಶ ಮಲ್ತನ ಹೊಸ್ಮಾರು ಶ್ರೀ ಸೂರ್ಯಶ್ರೀ ರತ್ನಾ ಸದಾಶಿವ ಶೆಟ್ಟರ್ನ ಎರ್ಲೆಡ್ ನಾವೇ ಗಿಡ್ತನಾರು ಬಲ್ಲು ಗಿಡ್ತನಾರು ನಾವಿರೆಡ್ಡಿ ಬಂಬ್ರಾಣ ಬೈಲು ವಂದಿತ್ ಶೆಟ್ರು ಮೆರೆಗಿಜ್ಜ ಚಪ್ಪಾಳೆ. ನಾಬರ್ದಮಲ್ಲ ಕೋಟಿಕರಕ್ಕೆ ಕಕ್ಕೆ ಬದವು ಪರಂಗಾಲ ಬಾಬು ತನಿಯಪ್ಪ ಗೌಡರ್ನ ಚೆನ್ನೈಕೆರೆ ಹೊಸಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನಿರ್ಲು ಬಲೆ. ನಾಬರ್ದ ಎಲ್ಲಿಯಾಗಲಿ ಬಲೆ ಅಣ್ಣ.
ಇದು ಮುಕುಲ್ನ ಕತಿ ದಾದಂದು ಹೊಸ್ಮಾರು ದಕ್ಕಲು ಚೆನ್ನೈ ಕರೆಕ್ಟ್ ಕೋಟಿ ಕರೆಕ್ಟ್ ಕಕ್ಕೆ ಬದ ಪೆರಂಗಾಲ್ ದಕ್ಕಲು ನಾಯರದ ಮಲ್ಲ ವಿಭಾಗದ ಫೈನಲ್ the ಸ್ಪರ್ಧೆ. ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಚೆನ್ನೈ ಕರೆತ್ತ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ಲೆಗೆ 32ನೇ ವರ್ಷದ ಅಡವೆ ನಂದಿಕೂರು ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ನಾವರಮಲ್ಲ ವಿಭಾಗದ ಒಂದನೇ ಬಹುಮಾನ. 1164 1179. ಕೋಟಿ ಕರೆಟ್ ಬತ್ತನ ಕಕ್ಕೆಬದ ಬೆಂಗಾಲ ಬಾಬು ತನ್ಯಪ್ಪ ಗೌಡನಲ್ಲಿ ನಾಯರಮಲ್ಲ ವಿಭಾಗದ 32ನೇ ವರ್ಷದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನ ಎರಡನೇ ಬೊಂಬಾಣ ಬೈಲು ವಂದಿತ್ ಶೆಟ್ರು. ಎರಡನೇ ಬಹುಮಾನ ತೀರ್ಪು ಪಡೆಯ ಕಕ್ಕೆಬದ ಪೆರಂಗಾಲು ಬಾಬು ತನ್ಯಪ್ಪ ಗೌಡನ ಎರಡನೇ ಕಕ್ಕೆಬದ ಪೆರಂಗಾಲು ಕೃತಿಕ್ ಗೌಡರು. ನಮ್ಮ ಒಂದು ಪೇಮೆಂಟ್ ಚಪ್ಪಾಳೆ ದಕ್ಕಲ ನಿಖಲ್ ಮಾತ ಇಂಚೆನೆ ಬಿಟ್ಟು ನಿಖಲೆ ಪೇಮೆಂಟ್ ಇಜ್ಜಿ. ನಾವಿರದ ಮಲ್ಲ ವಿಭಾಗದ ಒಂದನೇ ಬಹುಮಾನ ಹೊಸ್ಮಾರು ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ನಲ್ಲಿಗೆ ಎರಡನೇ ಪದರು ಬಾರ್ಗಿ ಬೊಕ್ಕ ಮುಖೇಶೆ ಎರಡನೇ ಗಿಡ ಏನಾರ ಬೊಂಬರಾಣ ಬೈಲು ಒಂದಿತ್ತು ಶೆಟ್ರು. ನಾಯರದ ಮಲ್ಲ ವಿಭಾಗದ ಎರಡನೇ ಬಹುಮಾನ ಕಕ್ಕೆಪದ ಪೆರಂಗಾಲ ಬಾಬು ತನ್ಯಪ್ಪ ಗೌಡ್ರನೆರ್ಲೆಗೆ ಎರಡನೇ ಪದರು ಚೆನ್ನೆ ಬೊಕ್ಕ ಗುಂಡು ಎರಡನೇ ಗಿಡ ಏನಾರು ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರು.